ಇನ್ನು ನಮ್ಮ ಬಸವ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹೌದು, ಇಂಥ ಕಲಾವಿದೆ ಏಕಾಏಕಿ ಕಣ್ಮರೆ ಸಹ ಆಗಿ ಹೋದರು. ಹೌದು, ಇನ್ನು ಗೌರಿ ಮಂಜಲ್ ಅವರು. ಇನ್ನು ಗೌರಿ ಮಂಜಲ್ ಅವ್ರನ್ನ ನೀವು ನಮ್ಮ ಬಸವ ಸಿನಿಮಾದಲ್ಲಿ ಮತ್ತು ಪರಮೇಶ ಪಾನ್ವಾಲ, ಗಂಡನ ಮನೆ, ಜಾಜಿ ಮಲ್ಲಿಗೆ ಹೀಗೆ ಒಳ್ಳೊಳ್ಳೆ ನಟರೊಂದಿಗೆ ನಟಿಸ್ತಾರೆ. ಆದರೆ ಇವರಿಗೆ ಬನ್ನಿ ಎಂಬ ತೆಲುಗು ಸಿನಿಮಾದಲ್ಲಿ ಹಿಟ್ ಸಿಕ್ಕಿದ್ದು ಬಿಟ್ಟರೆ ಕನ್ನಡದಲ್ಲಿ ಅಂತ ಹೇಳ್ಕೊಂಬರಿ ಸಿಗಲಿಲ್ಲ. ಇನ್ನು ಅಜಯ್ ಸಿಂಹ ಒಂದು 50 ದಿನಗಳು ಮಾತ್ರ ಓಡಿತ್ತು. ಇದು ಒಕ್ಕಡು ಸಿನಿಮಾದ ಡಬ್ಬಿಂಗ್ ಕೂಡ ಆಗಿತ್ತು. ಇನ್ನು ಇದಾದ ನಂತರ 2006ರಲ್ಲಿ ಏಕಾಏಕಿ ಗೌರಿ ಮಂಜಲ್ ಅವರು ಕಣ್ಮರೆಯಾದರು. ಇವತ್ತಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಮತ್ತೊಂದು ಕಡೆ ಎಲ್ಲೂ ಕೂಡ ಅವರು ಆಕ್ಟಿವ್ ಇಲ್ಲ. ಅವ್ರು ಏನಾಗಿದ್ದಾರೆ, ಎಲ್ಲಿದ್ದಾರೆ ಎಂಬ ಯಾವುದೇ ಅಧಿಕೃತ ಮಾಹಿತಿಗಳು ಕೂಡ ಇವರ ಬಗ್ಗೆ ಇವತ್ತಿಗೂ ನೀವು ಹುಡುಕಿ ಬೇಕಾದ್ರೆ ಸಿಗೋದಿಲ್ಲ. ಗೂಗಲ್ನಲ್ಲೂ ಸಹ ಇವರ ಬಗ್ಗೆ ಮಾಹಿತಿ ಇಲ್ಲ. ಇವರ ವಯಸ್ಸು ಮಾತ್ರ 43 ವರ್ಷ ಅಂತ ಮಾತ್ರ ತೋರಿಸುತ್ತೆ ಬಿಟ್ಟರೆ ಯಾವುದೇ ಮಾಹಿತಿಗಳಿಲ್ಲ. ಈ ಮೂಲಕ ಗೌರಿ ಮಂಜಲ್ ಅವರು ಏಕಾಏಕಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಎಲ್ಲಿಗೆ ಹೋದರು, ಹೇಗಿದ್ದಾರೆ, ಯಾರು ಮದುವೆ ಆಗಿರೋದು, ಯಾರು, ಎಷ್ಟು ಜನ ಮಕ್ಕಳು, ಯಾವ ದೇಶದಲ್ಲಿದ್ದಾರೆ ಎಂಬ ಯಾವುದೇ ಮಾಹಿತಿಗಳು ಗೌರಿ ಮಂಜಲ್ ಅವರು ಕೂಡ ಬಿಟ್ಕೊಟ್ಟಿಲ್ಲ. ಸದ್ಯ ಏಕಾಏಕಿ ಈ ಥರ ಕೆಲವೊಂದು ನಟಿಯರು ಕಣ್ಮರೆ ಆಗೋದು ಯಾಕೆ, ಎಲ್ಲಿ ಹೋಗ್ತಾರೆ ಎಂಬುದು ಗೊತ್ತಾಗೋದಿಲ್ಲ. ಇನ್ನು ಅನು ಮೆಹ್ತಾ ಅವ್ರದ್ದು ಕೂಡ ಇದೇ ಸಾಲಿನಲ್ಲೇ ಬರುತ್ತೆ ಅಂತಲೂ ಕೂಡ ಹೇಳ್ಬೋದು. ಅವರು ಕೂಡ ನಮ್ಮ ಕನ್ನಡದಲ್ಲಿ ಅಜಯ್ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಇವರು ನಮ್ಮ ಬಸವ ಸಿನಿಮಾದಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಏನೇ ಇಲ್ಲಿ ನಟಿ.